ಜೀವನ ಸಂಗಾತಿ ಅಧ್ಯಾಯ ಎಪ್ಪತ್ತೊಂಬತ್ತು. ಯಾಕಲೋಕ್ ಈ ಥರ ಮಾತಾಡ್ತಾ ಇದ್ದೀರಾ? ನಿಮ್ಮ ಕಂಪ್ನಿ ನಿಮ್ಮಿಷ್ಟ. ನೀವು ಕಂಪ್ನಿನ ಬಿಟ್ಕೊಟ್ಟಿದ್ದಕ್ಕೆ ನನಗೆ ಬೇಸರ ಇಲ್ಲ. ಆದರೆ ಅದನ್ನು ತನ್ನ ಮಗುವಿನಂತೆ ಬೆಳೆಸ್ತಾ ಇದ್ರಿ. ಈಗ ಅದು ನಿಮ್ಮ ಪೋಷಣೆ ಇಲ್ಲದೆ ವೀಕ್ ಆದರೆ ಅನ್ನೋ ಭಯ ಅಷ್ಟೆ. ಅದು ಅಲ್ಲದೆ ನನಗೆ ನೀವು ಮಾತ್ರ ಬೇಕು ಅಲೋಕ್, ನಿಮ್ಮ ದುಡ್ಡಲ್ಲ. ಪ್ರೀತಿಯಿಂದ ಶ್ರದ್ಧೆಯಿಂದ ಕೈಗೆ ಸಿಕ್ಕ ಯಾವುದೇ ಕೆಲಸ ಮಾಡಿದ್ರೂ ನಮಗಷ್ಟೇ ಸಾಕು, ಶ್ರೀಮಂತಿಕೆನೇ ಬೇಕು ಅಂತೇನಿಲ್ಲ ಅಂತಂದ್ಲು. ಅವಳ ಮಾತಿಗೆ ಮನಸ್ಸು ತುಂಬಿ ಬಂದಿತ್ತು ಅಲೋಕ್ಗೆ. ಹಾಗಲ್ಲ ಆರುಷಿ, ಜೀವನಕ್ಕೆ ಏನು ಮಾಡೋಣ ಅಂತ ಕೇಳ್ದ. ಅಲೋಕ್, ನಿಮ್ಗೇನಾದರೂ ಐಡಿಯಾ ಇದ್ದರೆ ಹೇಳಿ, ಮುಂದೆ ನೋಡೋಣ ಅಂತಂದ್ಲು ಆರುಷಿ. ನನಗೆ ನನ್ನದೇ ಆದಂತಹ ಪುಟ್ಟ ಕಂಪ್ನಿ ಮಾಡಬೇಕು ಅನ್ನೋ ಕನಸು ಅರು ಅಂತಂದ ಅವಳ ಹಣೆಗೆ ಪುಟ್ಟ ಮುತ್ತಿಟ್ಟು. ಹಾಗಾದರೆ ದುಡ್ಡು ಎಷ್ಟು ಬೇಕಾಗ್ಬೋದು ಕೇಳಿದ್ಲು ಆರುಷಿ. ಗೊತ್ತಿಲ್ಲ ಅರು, ನನ್ನ ಹತ್ರ ಸ್ವಲ್ಪ ಸೇವಿಂಗ್ಸ್ ಇದೆ, ಅದರಲ್ಲಿ ಇನ್ವೆಸ್ಟ್ ಮಾಡಿ ಒಂದು ಕಂಪನಿಯನ್ನು ನಡೆಸೋಕೆ ಜಾಗ ಪಡಿಬೋದು ಅಂತಂದ. ಹ್ಞೂ, ಹಾಗಾದರೆ ಒಂದು ಕೆಲಸ ಮಾಡೋಣ ಅಲೋಕ್, ಸದ್ಯಕ್ಕೆ ಹಣವನ್ನು ಕೊಟ್ಟು ಆಫೀಸ್ನ ಲೀಸಿಗೆ ಹಾಕಿಸ್ಕೊಂಡು ಒಂದಷ್ಟು ವರ್ಷ ಅಗ್ರಿಮೆಂಟ್ ಮಾಡಿಕೊಳ್ಳೋಣ. ನಾವು ಕಂಪ್ನಿ ಶುರು ಮಾಡಿ ಬಂದ ಹಣದಿಂದ ಸ್ವಲ್ಪ ಸ್ವಲ್ಪನೇ ಹಣವನ್ನು ಉಳಿತಾಯ ಮಾಡಿ ಸ್ವಂತ ಕಂಪನಿಯನ್ನು ಕಟ್ಟೋಣ. ನಮ್ಮದೇ ಕಂಪ್ನಿಗೆ ನಾವು ಶಿಫ್ಟ್ ಆಗುವಾಗ ಲೀಸ್ ಹಣ ಕೂಡ ನಮ್ಮ ಕೈ ಸೇರುತ್ತೆ. ಈಗ ಮೊದಲನೇ ಮುಖ್ಯವಾದ ವಿಷಯ ಅಂದರೆ ಇನ್ವೆಸ್ಟರ್ ಅಲ್ವಾ? ನಿಮ್ಮ ಹೆಸರೇ ಅಂತಹದ್ದು ಅಲೋಕ್. ನಿಮ್ಮ ಒಂದು ಫೋನ್ ಕಾಲ್ಗೆ ಕಾಯ್ತಾ ಇರ್ತಾರೆ ಇನ್ವೆಸ್ಟರ್ಸ್ಗಳೆಲ್ಲ. ಎ ಆರ್ ಕಂಪ್ನಿಯನ್ನು ಬಿಟ್ಟು ಹೊಸಬರನ್ನು ಹುಡುಕೋಣ ಆಯಿತಾ ಅಂತ ಅಂದ್ಲು. ಅವಳ ಐಡಿಯಾಗೆ ತಲೆ ತೂಗ್ದ ಅಲೋಕ್. ಆದರೆ ಅರು, ಮೊದಲಿಗೆ ಆಫೀಸ್ನ ಲೀಸಿಗೆ ಹಾಕಿಸ್ಕೊಂಡ್ರು ಬಾಕಿಯಾಗಿದ್ದ ಹಣವನ್ನು ಎಲ್ಲಿಂದ ಹೊಂದಿಸೋದು ಕೇಳ್ದ ಅಲೋಕ್. ಅಲೋಕ್, ನನ್ನ ಒಡವೆಗಳಿದೆ, ಅದನ್ನು ಸ್ವಲ್ಪ ದಿನಕ್ಕೆ ಗಿರ್ವಿ ಇಡೋಣ. ನನ್ನ ಮನೆ ಇದೆ, ಅದರ ಪತ್ರಗಳು ಕೂಡ ನನ್ನ ಹೆಸರಲ್ಲೇ ಇದೆ, ಅದನ್ನು ಇಡೋಣ. ಎಲ್ಲ ಸರಿಯಾದ ನಂತರ ವಾಪಸ್ ಪಡೆದ್ರೆ ಆಯಿತು ಅಂತಂದ್ಲು. ಅವಳ ಮಾತಿಗೆ ಅಲೋಕ್ ಅಕ್ಷರಶಃ ಮೂಕವಿಸ್ಮಿತನಾಗಿದ್ದ. ಏನಾಯಿತು ಅಲೋಕ್ ಅಂತ ಅವನ ಮುಖವನ್ನು ನೋಡ್ದೊಳಗೆ ಅವನ ಕಣ್ಣಲ್ಲಿ ನೀರು ಕಂಡಿತು. ಅದನ್ನು ಒರೆಸಿದ ಆರುಷಿ, ಗಂಡನ ಸುಖದಲ್ಲಿ ಮಾತ್ರ ಹೆಂಡತಿ ಪಾಲುದಾರಳಲ್ಲ ಅಲೋಕ್, ಕಷ್ಟದಲ್ಲೂ ಪಾತ್ರದಾರಳೆ ಅಂತಂದ್ಲು. ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ ಅಲೋಕ್, ನಿನ್ನಂತಹ ಹೆಂಡತಿಯನ್ನು ಪಡೆಯೋಕೆ ನಾನು ನಿಜಕ್ಕೂ ಪುಣ್ಯ ಮಾಡಿದ್ದೀನಿ ಅರು ಅಂತ ಅವಳ ನೆತ್ತಿಗೆ ಪುಟ್ಟ ಮುತ್ತಿಟ್ಟ. ಅಲೋಕ್, ಆದರೂ ನೀವು ನಿಮ್ಮ ಮನೆಯಿಂದ ಬರುವಾಗ ಯಾಕೆ ಒಂಥರ ಸಪ್ಪೆ ಮುಖ ಮಾಡ್ಕೊಂಡಿದ್ರಿ ಅಂತ ಕೇಳಿದ್ಲು. ಅದಾ, ನನಗೆ ಕಂಪ್ನಿ ಬಿಟ್ಕೊಡೋಕೆ ಬೇಜಾರಿರಲಿಲ್ಲ, ಆದರೆ ತಾಯಿ ಮಗನ ನಡುವೆ ನಾನು ಬಂದಿದ್ದಕ್ಕೆ ನೀವು ನಿಮ್ಮ ಫ್ಯಾಮಿಲಿಯಿಂದ ದೂರ ಆಗಿದ್ದು ಅಂತ ನನ್ನನ್ನು ಎಲ್ಲಿ ಬಿಟ್ಟು ಹೋಗ್ತೀಯೋ ಅಂತ ಭಯ ಆಗಿತ್ತು ಅರು. ಅದಕ್ಕೆ ನಿನ್ನ ಹತ್ರ ಹೇಳೋಕ್ಕೂ ಭಯ ಆಗಿ ಪ್ರಾಮಿಸ್ ಮಾಡಿಸ್ಕೊಂಡು ನಂತರ ವಿಷಯವನ್ನು ಹೇಳಿದ್ದು ಅಂತಂದ.
ಅವನ ಮಾತಿಗೆ ಏನು ಹೇಳಬೇಕು ಅಂತಾನೆ ತಿಳಿಲಿಲ್ಲ ಆರುಷಿಗೆ. ನಿಜ, ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ನೀವು. ಪ್ರಾಮಿಸ್ ಮಾಡಿಸ್ಕೊಳ್ದೆ ಇದ್ದಿದ್ರೆ ಬಹುಶಃ ನೀವು ಹೇಳ್ದಂತೆಯೇ ನಡ್ಕೋತಿದ್ದೆ ನಾನು ಅಂತಂದ್ಲು ಆರುಷಿ. ಇದಕ್ಕೆ ಕಣೆ ನಾನು ಮೊದಲೇ ಪ್ರಾಮಿಸ್ ಮಾಡಿಸ್ಕೊಂಡಿದ್ದು, ನನಗೆ ನೀನು ಬೇಕು ಅರು, ಬಾಕಿ ಎಲ್ಲ ಆಮೇಲೆ ಅಂತ ಮತ್ತೆ ಅವಳ ಕೆನ್ನೆಗೆ ಮುತ್ತಿಟ್ಟ. ಸರಿ ಸರಿ, ಈಗ ನಾನು ನಿಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ಗೊತ್ತಾಯಿತು ತಾನೇ? ಹೀಗೆ ಮುದ್ದು ಮಾಡ್ತಾ ಇರ್ತೀರೋ ಅಥವಾ ಊಟ ಮಾಡೋ ಪ್ಲ್ಯಾನ್ ಏನಾದರೂ ಇದೆಯಾ? ಬಂದ ತಕ್ಷಣವೇ ಏನೇನೋ ಆಗೋಯ್ತು. ಈಗ ನಂಗೆ ಹಸುವಾಗ್ತಾ ಇದೆ, ನಾನು ಫ್ರೆಶ್ ಅಪ್ ಆಗಿ ಊಟಕ್ಕೇನಾದರೂ ಮಾಡ್ತೀನಿ, ನೀವು ಫ್ರೆಶ್ ಅಪ್ ಆಗಿ ಬನ್ನಿ ಅಂತ ವಾಶ್ರೂಮ್ ಹೊಕ್ಕಿದ್ಲು ಆರುಷಿ. ಅವಳನ್ನೇ ನೋಡ್ತಾ ಇದ್ದ ಅಲೋಕ್ ಮನಸ್ಸು ಹಿರಿ ಹಿರಿ ಹಿಗ್ಗಿತ್ತು. ಇವತ್ತಿನ ಕಾಲದಲ್ಲಿ ಗಂಡನಿಗೆ ಒಂದು ಗುಲಗಂಜಿಯಷ್ಟು ಬಂಗಾರ ಆಗಲಿ ಅಥವಾ ತವ್ರ ಮನೆಯಿಂದ ಬಂದ ಆಸ್ತಿಯನ್ನು ಕೊಡೋಕೆ ಹಿಂದೆ ಮುಂದೆ ಮಾಡೋ ಹೆಣ್ಣುಗಳಲ್ಲಿ ತನ್ನವಳು ತುಂಬ ವಿಶಿಷ್ಟ ಅಂತ ಅನ್ನಿಸ್ತು ಅವನಿಗೆ. ಆರುಷಿ ಸಿಂಪಲ್ಲಾಗಿ ಒಂದು ಪಾಟ್ ಮಿಲ್ ಟೊಮೆಟೊ ಬಾತ್ ಮಾಡಿದ್ಲು. ಇಬ್ಬರು ಖುಷಿಯಾಗಿ ತಿಂದು ಒಬ್ರನ್ನೊಬ್ರು ಗಟ್ಟಿಯಾಗಿ ತಬ್ಬಿ ಮಲ್ಕೊಂಡಿದ್ರು. ಬೆಳಗ್ಗೆ ಕಣ್ಬಿಟ್ಟ ಅನನ್ಯಾಗೆ ತಾನು ಯಾರದ್ದೋ ಬಾಹುವಿನಲ್ಲಿ ಇದ್ದೀನಿ ಅನ್ನುವಂತೆ ಭಾಸವಾಗಿ ಕಣ್ಬಿಟ್ಟು ನೋಡ್ದೊಳಗೆ ಕಂಡಿದ್ದು ಅಥರ್ವ. ಅವನನ್ನೇ ನೋಡ್ತಾ ಉಳಿದ್ಬಿಟ್ಲು. ತಾನಾಗೆ ಅವನಿಂದ ದೂರ ಆದರೂ ಮನಸ್ಸು ಸಹಿಸೋದಿಲ್ಲ, ಅವನೇ ನನ್ನನ್ನು ಅವಾಯ್ಡ್ ಮಾಡಿದ್ರೂ ಮನಸ್ಸು ಸಹಿಸೋದಿಲ್ಲ, ಯಾಕೆ ಹೀಗೆ ಅಂತ ನೊಂದ್ಕೊಂಡ್ಲು. ಅವಳು ಕೊಸರಾಡ್ದಾಗಲೇ ಎಚ್ಚರ ಆಗಿದ್ದ ಅಥರ್ವ ನಿದ್ದೆ ಮಾಡುವಂತೆ ನಟಿಸಿದ್ದ. ಅವರ ಮುಖದ ಹತ್ತಿರ ತನ್ನ ಮುಖವನ್ನು ತಂದ ಅನನ್ಯ, ಸಾರಿ ಅಥರ್ವ, ನಾನು ಸ್ವಲ್ಪ ಹೆಚ್ಚೇ ಓವರಾಗಿ ಆಡಿದೆ ಅಂತ ಅನಿಸುತ್ತೆ, ಆದರೆ ನೀವು ನನ್ನ ಹತ್ತಿರ ಬಂದಾಗ ನಾನು ಕೂಡ ಕಂಟ್ರೋಲ್ ತಪ್ತೀನಿ ಗೊತ್ತಾ? ಬಟ್ ಇನ್ಮುಂದೆ ನಮ್ಮಿಬ್ಬರ ಮದುವೆ ಆಗೋವರೆಗೂ ಅಂತರ ಕಾಯ್ದುಕೊಂಡು ಇರೋಣ ಅಂತ ಹೇಳ್ದೋಳು ಅವನ ಹಣೆಗೆ ಸೋಕಿಯೋ ಸೋಕದ ಹಾಗೆ ಮುತ್ತನಿಟ್ಟು ಎದ್ದು ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅವಳ ಕೈ ಹಿಡಿದು ಎಳೆದ ಅಥರ್ವ ಅವನ ಮೇಲೆ ಎಳ್ಕೊಂಡ. ದೊಡ್ಡ ಕಣ್ಣು ಬಿಟ್ಟ ಅನನ್ಯ ಅವನನ್ನೇ ನೋಡಲು ಸಣ್ಣಗೆ ನಕ್ಕ ಅಥರ್ವ, ಸಾರಿ ಸ್ವೀಟಿ, ನಾನು ಕೂಡ ತುಂಬ ಓವರಾಗಿ ಆಡ್ಬಿಟ್ಟೆ ಆ ದಿನ. ನಿನ್ನನ್ನು ಕಾಡೋಕೆ ಅಂತ ನಿನ್ನನ್ನು ಎತ್ಕೊಂಡು ಬಂದಿದ್ದು ನಿಜ, ಆದರೆ ನನಗೆ ತಿಳಿದೆ ನಾನು ಕೂಡ ಕಂಟ್ರೋಲ್ ತಪ್ಪದೆ, ನಿನ್ನ ಸನಿಹವೇ ಅಂತಹದ್ದು ಅಂತ ಅವಳ ತುಟಿಗೆ ಪುಟ್ಟ ಮುತ್ತಿಟ್ಟ. ಅಥರ್ವ ಅಂತ ಕರೆದಾಗ ಸಾರಿ ಬಂಗಾರಿ ಅಂತ ಅಂದನು ಅವಳ ಅಧರಗಳಿಗೆ ತನ್ನ ಅಧರದಿಂದ ಜೇನನ್ನ ಹೀರೋ ಕಾರ್ಯ ಶುರು ಮಾಡಿದ್ದ. ಅವಳಿಗೂ ತನ್ನವನಿಂದ ದೂರ ಇರೋಕೆ ಕಷ್ಟ ಆದಾಗ ತಾನು ಕೂಡ ಸಹಕರಿಸಿದ್ಲು. ಇಬ್ಬರು ಮುತ್ತಿನ ಮತ್ತಲ್ಲಿ ಮುಳುಗ್ದೋರ್ಗೆ ವಾಸ್ತವದ ಅರಿವು ಆದಂತಿರಲಿಲ್ಲ.
ಅಲೋಕ್ಗೆ ಇವತ್ತು ಆಫೀಸಿಗೆ ಹೋಗಬೇಕು ಅನ್ನೋ ಧಾವಂತ ಇರಲಿಲ್ಲ. ನಿಧಾನವಾಗಿ ಎದ್ದೋನು ವಿಕ್ರಮ್ ಹತ್ರ ಮೊದಲು ಮಾತಾಡಬೇಕು ಅಂತ ಕಾಲ್ ಮಾಡ್ದ. ಏನೋ ಅಲೋಕ್, ಮದುವೆ ಆಗಿದ್ದೇ ಆಗಿದ್ದು, ಹೆಂಡ್ತಿ ನಿನ್ನ ಜೊತೆ ಇರ್ತಾ ಇರೋದಕ್ಕೆ ಆಫೀಸ್ ಕಡೆ ತಲೆನೂ ಹಾಕ್ತಾ ಇಲ್ವಲ್ಲೋ ಅಂತ ರೇಗ್ಸಿದ್ರೆ ಸಣ್ಣಗೆ ನಕ್ಕ ಅಲೋಕ್, ಡ್ಯಾಡ್ ಬಂದಿದ್ದಾರಾ ಆಫೀಸ್ಗೆ ಅಂತ ಕೇಳ್ದ. ಹ್ಞೂ ಕಣೋ, ಯಾಕೋ ಟೆನ್ಷನ್ನಲ್ಲಿದ್ದರು ಅನ್ಸುತ್ತೆ ಹೇಳ್ದ ವಿಕ್ರಮ್. ಹ್ಞೂ, ಇನ್ಮುಂದೆ ಟೆನ್ಷನ್ ಅವರಿಗೆ ತಾನೇ, ಅವರಾಗೆ ಅವರು ಮಾಡ್ಕೊಂಡಿರೋ ಅವಾಂತರ ಇದು ಅಂತ ಹೇಳ್ದೋನು ಹಿಂದಿನ ದಿನ ತನ್ನ ಮತ್ತು ಸುಮಾ ಅವರ ನಡುವೆ ನಡೆದ ಎಲ್ಲ ವಿಚಾರವನ್ನು ಹೇಳ್ದೋನು, ನನಗೆ ಗೊತ್ತು ನಿನ್ನ ಮನಸ್ಸಲ್ಲಿ ಏನು ಓಡ್ತಾ ಇದೆ ಅಂತ. ಈಗ ನೀನು ಸದ್ಯದ ಪರಿಸ್ಥಿತಿಯಲ್ಲಿ ಕೆಲಸ ಬಿಟ್ಟು ಬರಬೇಡ. ಇನ್ನು ಒಂದು ವಾರದ ನಂತರ ನಿನ್ನ ಮದುವೆಗೆ ರಜಾ ಹಾಕ್ತೀಯಲ್ಲ, ಆಗ ಬೇಕಾದರೆ ಡ್ಯಾಡ್ ಹತ್ರ ಕೆಲಸ ಬಿಡೋದಾಗಿ ಹೇಳಿಬಿಡು ಅಂತ ಸಮಾಧಾನ ಮಾಡ್ದ. ಅಲೋಕ್ನ ಮಾತಿಗೆ ಬೆಲೆ ಕೊಟ್ಟ ವಿಕ್ರಮ್, ನಾನು ಹಾಗೆ ಮಾಡಬೇಕು ಅಂದರೆ ಇವತ್ತು ನೀವಿಬ್ಬರು ನಮ್ಮ ಜೊತೆ ಶಾಪಿಂಗಿಗೆ ಬರಬೇಕು ಅಂತಂದಾಗ ಒಪ್ಕೊಂಡ ಅಲೋಕ್. ಎಲ್ಲಿ ಎಷ್ಟು ಹೊತ್ತಿಗೆ ಬರಬೇಕು ಅಂತ ಕೇಳಿ ತಿಳ್ಕೊಂಡೋನು ತನ್ನವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಲಿಲ್ಲ. ಎ ಆರ್ ಕಂಪ್ನಿಲಿ ಅಲೋಕ್ನ ಕ್ಯಾಬಿನ್ ಒಳಗಡೆ ಕೂತ್ಕೊಂಡಿದ್ದ ರಾಜೇಂದ್ರ ಅವರು ಕಣ್ಣು ಮುಚ್ಚಿ ಹಿಂದೆ ಸೀಟಿಗೆ ಒರಗಿ ಸುಮಾ ಹತ್ತಿರ ಆಡಿದ ಮಾತುಗಳನ್ನು ನೆನಪು ಮಾಡಿಕೊಂಡ್ರು. ರೀ, ಇನ್ಮುಂದೆ ನಮ್ಮ ಆಸ್ತಿಲಿ ಅಲೋಕ್ಗೆ ಯಾವ ಭಾಗವೂ ಇಲ್ಲ ಅಂತಂದ್ರು ಸುಮಾ. ಕೊಡೋದಿಲ್ಲ ಅನ್ನೋದಕ್ಕೆ ಅದೆಲ್ಲ ಅವನೇ ಮಾಡಿದ ಆಸ್ತಿ, ಈಗ ಕೊಡಲ್ಲ ಅಂದರೆ ಯಾವ ದೇವರು ತಾನೇ ಮೆಚ್ಚುತ್ತಾನೆ? ಏನೇ ನಿನ್ನ ಮಾತಿನ ಅರ್ಥ ಕೇಳಿದ್ರು ರಾಜೇಂದ್ರ ಅವರು. ಹೌದು ರೀ, ಇವತ್ತು ನಿಮ್ಮ ಮಗ ಮನೆಗೆ ಬಂದಿದ್ದ, ಆ ಬಿಕ್ನಾಸಿ ಭಿಕಾರಿಯನ್ನು ಕೂಡ ಕರ್ಕೊಂಡು ಬಂದಿದ್ದ. ಅವನಿಗೆ ಈ ಆಸ್ತಿ, ಐಶ್ವರ್ಯ, ಹಣ ಎಲ್ಲ ಬಿಟ್ಟು ಏನು ಗತಿ ಇಲ್ದೊಳ್ಳ ಬರೀ ಖಾಲಿ ಕೈಯಲ್ಲಿ ಹೋಗಿದ್ದಾನೆ ನಿಮ್ಮ ಮಗ. ಅವಳಿಗೂ ಗೊತ್ತಾಗಲಿ ನನ್ನ ಮಗ ಖಾಲಿ ಕೈಯಲ್ಲಿ ಬಂದಿದ್ದಾನೆ ಅಂತ. ಆಗ ಅವಳೇ ಅವನನ್ನು ಬಿಟ್ಟು ಹೋಗ್ತಾಳೆ ಅಲ್ವಾ? ಆಗ ನಿಮ್ಮ ಮಗ ಮತ್ತೆ ವಾಪಸ್ ಬರಲೇಬೇಕು ಅಂತ ಗತ್ತಲ್ಲಿ ಹೇಳಿದ ಸುಮಾಗೆ ಇನ್ನೂ ಗೊತ್ತಿಲ್ಲ ಆರುಷಿಗೂ ತನ್ನದೇ ಆದ ಸ್ಟೇಟಸ್ ಇದೆ ಅಂತ. ಸುಮಾ ಅವರ ಕೆನ್ನೆಗೆ ಜೋರಾಗಿ ಬಾರಿಸಿದ ರಾಜೇಂದ್ರ ಅವರು, ನಿನ್ಗಿನ್ನೂ ಆರುಷಿ ಬಗ್ಗೆ ತಿಳಿದಿಲ್ಲ ಅನ್ಸುತ್ತೆ. ಅವಳು ಯಾರು ಗೊತ್ತಾ? ಅದೇ ನಿನ್ನ ಅಣ್ಣ ಅಣ್ಣ ಅಂತ ಬಾಯಿ ತುಂಬ ಕರೀತಾ ಇದೆಯಲ್ಲ ಶ್ರೀವತ್ಸ, ಅವನ ಮೊದಲ ಹೆಂಡತಿ ಮಗಳು ಅವಳು. ನಿನ್ನ ಭಾಗ್ಯ ಅತ್ತಿಗೆ ಮಗಳು ಕಣೆ ಅವಳು. ಭಾಗ್ಯಳ ತಾಯಿ ಸಾಯೋವಾಗ ಶ್ರೀವತ್ಸ ಬುದ್ಧಿ ಸ್ವಲ್ಪ ತಿಳಿದಿತ್ತು. ಅದೇ ಕಾರಣಕ್ಕೆ ಭಾಗ್ಯಳ ಹೆಸರಿಗೆ ಬರೀದೆ ಆಸ್ತಿಯನ್ನು ಆರುಷಿ ಹೆಸರಿಗೆ ಬರೆದಿದ್ದು. ಅವಳ ಮನೆ ನಮ್ಮನೆಯಷ್ಟು ದೊಡ್ಡದಿಲ್ಲದೆ ಹೋದರೂ ಆ ಜಾಗಕ್ಕೆ ಇವತ್ತಿಗೂ ಕೋಟಿಗೆ ಬೆಲೆ ಇದೆ. ಇನ್ನು ಅವನ ಸೆರಾಮಿಕ್ಸ್ ಕಂಪ್ನಿ ಕೂಡ ಚೆನ್ನಾಗೇ ನಡೀತಿತ್ತು. ಆದರೆ ಅವ್ಯವಹಾರ ಮಾಡಿದ್ರಿಂದ ಅದನ್ನು ಮುಚ್ಚಿದ್ದಾರೆ. ನಿನ್ನ ಮಗ ಛಲಗಾರ, ಹಠವಾದಿ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಈಗ ಎಲ್ಲವೂ ಆರುಷಿ ಹೆಸರಲ್ಲೇ ಇದೆ. ಅವಳು ಮನಸ್ಸು ಮಾಡಿ ಎಲ್ಲವನ್ನ ಅಲೋಕ್ ಹೆಸರಿಗೆ ಮಾಡಿದ್ರೆ ಇಬ್ಬರು ಸೇರಿ ಮತ್ತೆ ಹೊಸದಾಗಿ ಸೆರಾಮಿಕ್ಸ್ ಫ್ಯಾಕ್ಟ್ರಿ ಮತ್ತು ಔಟ್ಲೆಟ್ ಓಪನ್ ಮಾಡಿ ಮರುನಾಮಕರಣ ಮಾಡಿದ್ರೆ ಕೆಲವೇ ತಿಂಗಳುಗಳಲ್ಲಿ ಅವರು ಮೇಲೆದ್ದು ಬರ್ತಾರೆ ಕಣೇ ನಾನು ಕೂಡ ಕಂಪ್ನಿ ಬಗ್ಗೆ ಹೆಚ್ಚಿಗೆ ತಿಳ್ಕೊಂಡಿಲ್ಲ. ಅದಕ್ಕೆ ತಾನೇ ಅಲೋಕ್ ತನ್ನ ಓದನ್ನು ಮುಗಿಸ್ಕೊಂಡು ಬಂದ ತಕ್ಷಣವೇ ಕಂಪ್ನಿಯನ್ನು ಅವನ ಹೆಸರಿಗೆ ಬಿಟ್ಕೊಟ್ಟಿದ್ದು. ನೀನೇನೆ ಅವನಿಗೆ ಆಸ್ತಿ ಕೊಡಲ್ಲ ಅನ್ನೋದು? ಈ ಮನೆಯಲ್ಲಿ ನಾವು ತಿನ್ನೋ ಒಂದೊಂದು ಅಗಳು ಕೂಡ ಅವನು ಸಂಪಾದನೆ ಮಾಡಿರೋದು ಅನ್ನೋದನ್ನು ನೀನು ಮರ್ತಿದ್ದೀಯಾ ಅನ್ಸತ್ತೆ. ಇದೇ ಮಾತನ್ನು ನಾನು ಆ ದಿನ ಕೂಡ ನಿನಗೆ ಹೇಳಿದ್ದೆ, ಆದರೆ ನೀನು ಮಾತ್ರ ತಿಳ್ಕೊಳ್ಳೋ ಜಾಯ್ಮಾನ್ದವಳೇ ಅಲ್ಲ ಅಂತ ರಾಜೇಂದ್ರ ಅವರು ಅವಸರವಾಗಿ ಆಫೀಸಿಗೆ ಬಂದಿದ್ದರು. ಹಾಗಾದರೆ ಅಲೋಕ್ ಅವರ ತಂದೆ ಹೇಳಿದ ಹಾಗೆ ಮಾಡ್ತಾನಾ ಅಥವಾ ತನ್ನದೇ ಸ್ವಂತ ಕಂಪ್ನಿಯನ್ನು ಕಟ್ತಾನಾ? ಸ್ನೇಹಿತರೆ, ಈ ಕಥೆ ಕೂಡ ಇನ್ನು ಸ್ವಲ್ಪ ದಿನಗಳಲ್ಲಿ ಮುಗಿಯತ್ತೆ. ಹಾಗಾಗಿ ಹೊಸ ಕಥೆಯನ್ನು ಅಪ್ಲೋಡ್ ಮಾಡ್ತೀನಿ. ಇದೇ ತರಹ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ಆ ಕಥೆಯನ್ನು ಬೆಳೆಸಿ. ಹಾಗೆ ಆ ಕಥೆಯ ಹೆಸರು ಒಲವು ಮೂಡದಿರಲು ಮನವು ಅರಳದು.